ಶ್ರೀ ಮಂಜುನಾಥನ ಚರಿತೆ.
ಕ್ಷೇತ್ರದ ಚತುರ್ದಾನ ಪರಂಪರೆಗಳಲ್ಲಿ ಅತ್ಯಂತ ಪ್ರಮುಖವಾದುದು ಯಾವುದು ಅಂತ ಹೇಳಿದ್ರೆ ಅನ್ನದಾನ.
ಮಧುರ ಮಧುರ.
ಒಂದು ಗಂಟೆಗೆ 6,000ರಿಂದ 8,000 ಜನ ಅನ್ನಪ್ರಸಾದವನ್ನ ಸ್ವೀಕಾರ ಮಾಡಿ ಹೋಗ್ತಾರೆ.
ಮಹಾನಂದ ಶಿಖರ.
ಇಲ್ಲಿಯ ಕ್ಷೇತ್ರದ ದಂಡಾಧಿಕಾರಿ ಯಾರು ಅಂತ ಹೇಳಿದ್ರೆ ಅಣ್ಣಪ್ಪ ಸ್ವಾಮಿ. ಹಾಗಾಗಿ ಅಣ್ಣಪ್ಪ ಸ್ವಾಮಿ ನುಡಿಗಟ್ಟಲ್ಲಿ ಹೇಳುವ ಹಾಗೆ ಇಲ್ಲಿಯ ಅನ್ನದ ಕೋಟೆ ಸುಭದ್ರವಾಗಿರ್ಲಿಕ್ಕೆ ಅಣ್ಣಪ್ಪ ಸ್ವಾಮಿಯ ಮಾರ್ಗದರ್ಶನ ಇದೆ.
ಶ್ರೀ ಮಂಜುನಾಥನ ಚರಿತೆ.
ಯಾವಾಗ ನವರಾತ್ರಿ ಅಂತಿಮ ದಿವಸ ವಿಜಯದಶಮಿ ಮತ್ತು ನಂತರದ ದಿನಗಳಲ್ಲಿ ಜನದಟ್ಟಣೆ ಜಾಸ್ತಿ ಆಗ್ತದೆ. ಲಕ್ಷ ದೀಪೋತ್ಸವ ಅಂತ ಹೇಳಿದ್ರೆ ಕಾರ್ತಿಕ ತಿಂಗಳು, ಶಿವರಾತ್ರಿ, ಆಮೇಲೆ ಹಬ್ಬಗಳು, ಅದಲ್ಲದೆ ಏಪ್ರಿಲ್ ಮೇ ತಿಂಗಳು, ಈ ತಿಂಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ.
ಮಧುರ ಮಧುರ.
25,000 ಜನಕ್ಕೆ ಬೇಕಾದ ಸಾರು, ಸಾಂಬಾರು, ಪಾಯಸ ಕೂಟನ್ನ ನಾವು ಒಂದು ಗಂಟೆಯಲ್ಲಿ ರೆಡಿ ಮಾಡಬಹುದು. 12,000 ಜನಕ್ಕೆ ಬೇಕಾದಂಥ ಅನ್ನವನ್ನ ಒಂದು ಗಂಟೆಯಲ್ಲಿ ರೆಡಿ ಮಾಡಬಹುದು. ಹಾಗಾಗಿ ಎಷ್ಟೇ ಜನ ಬರಲಿ, ನಾವು ಅನ್ನ ಪ್ರಸಾದವನ್ನು ರೆಡಿ ಮಾಡಬಹುದು. ಗಂಟೆಗೆ 7,000 ಜನ ಊಟ ಮಾಡಿದ್ರು ಕೂಡ, ದಿವಸದ ಒಂದು 12 ಗಂಟೆ ನಾವು ಡ್ಯೂಟಿ ಮಾಡಿದ್ರು ಕೂಡ ಆರಾಮದಲ್ಲಿ 1 ಲಕ್ಷದವರೆಗೆ ಕೂಡ ಜನ ನಾವು ಪ್ರಸಾದವನ್ನು ಕೊಡುವಂತ ಸಾಮರ್ಥ್ಯ ಇದೆ.
ಮಹಾನಂದ ಶಿಖರ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ನಾನಿವತ್ತು ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಮಾಡೋದಕ್ಕೆ ಬಂದಿದ್ದೇನೆ. ಕರ್ನಾಟಕದ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ದೇವಾಲಯವೂ ಕೂಡ ಒಂದಾಗಿದ್ದು, ಇಲ್ಲಿ ಪ್ರತಿನಿತ್ಯ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯೋದಕ್ಕೆ ಸಾಗರೋಪಾದಿಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದಂತಹ ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ತಲತಲಾಂತರದಿಂದ ನಡೆಸಿಕೊಂಡು ಬಂದಿರುವಂತಹ ಶ್ರೀಪ್ರಸಾದವನ್ನು ಸ್ವೀಕರಿಸದೆ ಶ್ರೀ ಕ್ಷೇತ್ರದಿಂದ ಹೋಗೋದಿಲ್ಲ. ಒಂದು ವಿಚಾರ ಏನು ಅಂದ್ರೆ, ಲಕ್ಷಾಂತರ ಭಕ್ತಾದಿಗಳಿಗೆ ಸ್ವಲ್ಪವೂ ಕೊರತೆ ಆಗದಂತೆ ಅನ್ನಪ್ರಸಾದವನ್ನು ಪ್ರತಿನಿತ್ಯ ಸುವ್ಯವಸ್ಥಿತವಾಗಿ ವಿತರಿಸುವಂತಹ ಕೆಲಸವನ್ನು ಇಲ್ಲಿನ ಆಡಳಿತ ಮಂಡಳಿ ಮಾಡ್ಕೊಂಡು ಬರ್ತಾ ಇದೆ. ಲಕ್ಷಾಂತರ ಭಕ್ತಾದಿಗಳಿಗೆ ದಾಸೋಹ ವ್ಯವಸ್ಥೆಯಲ್ಲಿ ಸ್ವಲ್ಪವೂ ಕೊರತೆಯಾಗದಂತೆ ಹೇಗೆಲ್ಲ ನಿಭಾಯಿಸ್ತಾರೆ ಎಂಬುದನ್ನ ನೋಡಿಕೊಂಡು ಬರೋಣ ಬನ್ನಿ.
ಶ್ರೀ ಮಂಜುನಾಥನ ಚರಿತೆ.
ಕರ್ನಾಟಕದ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಬರ್ತಾರೆ ಸರ್. ಬಂದ್ರೆ ದೇವರ ದರ್ಶನ ಪಡಿತಾರೆ. ಬಂದಂಥವ್ರು ಹಾಗೆ ಹೋಗ್ತಾರಾ? ಯಾವುದೇ ಕಾರಣಕ್ಕೂ ಹಂಗೆ ಹೋಗಲ್ಲ, ಪ್ರಸಾದ ತಗೊಂಡೇ ಹೋಗ್ತಾರೆ.
ಇಲ್ಲ,
ಯಾಕೆಂದ್ರೆ ಇಲ್ಲಿನ ಪ್ರಸಾದ ಅಂತಂದ್ರೆ ಅಷ್ಟೊಂದು ಫೇಮಸ್ ಇರೋ ಅಂತಂದು. ಈ ಪ್ರಸಾದನ ಲಕ್ಷಾಂತರ ಜನ ಬರ್ತಾರಲ್ಲ, ಹೆಂಗ್ ಮೇಂಟೈನ್ ಮಾಡ್ತೀರಾ ಅಂತ ಸರ್ ನೀವು?
ಖಂಡಿತವಾಗಿ ಕೂಡ ಒಳ್ಳೆಯ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಕ್ಷೇತ್ರದ ಚತುರ್ದಾನ ಪರಂಪರೆಗಳಲ್ಲಿ ಅತ್ಯಂತ ಪ್ರಮುಖವಾದುದು ಯಾವುದು ಅಂತ ಹೇಳಿದ್ರೆ ಅನ್ನದಾನ. ಕ್ಷೇತ್ರಕ್ಕೆ ವಾರ್ಷಿಕವಾಗಿ ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ಪ್ರತಿ ಸಂದರ್ಭದಲ್ಲಿ ಕೂಡ ದರ್ಶನ ಮಾಡಿದಂತಹ ಭಕ್ತರು ಅನ್ನಪೂರ್ಣ ಛತ್ರಕ್ಕೆ ಬಂದು ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿ ಸಂತೃಪ್ತ ಭಾವನೆಯಿಂದ ಹೋಗ್ತಾರೆ. ಅದಕ್ಕೆ ಕಾರಣ ಯಾವುದು ಅಂತ ಹೇಳಿದ್ರೆ ವಿಶೇಷವಾಗಿ ಇಲ್ಲಿಯ ವ್ಯವಸ್ಥೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದಂಥ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಒಂದು ಮಾರ್ಗದರ್ಶನ, ಹಾಗೆ ಅವರ ಸಹೋದರರಾದಂತಹ ಶ್ರೀಯುತ ಹರ್ಷೇಂದ್ರ ಕುಮಾರ್ ಅವರ ಒಂದು ನಿರ್ದೇಶನದ ಅಡಿಯಲ್ಲಿ ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಒಂದು ಮಾರ್ಗದರ್ಶನದಂತೆ ಇಲ್ಲಿಯ ವ್ಯವಸ್ಥೆ ಸುವ್ಯವಸ್ಥಿತವಾಗಿ ನಡೆಯುತ್ತದೆ. ಇಲ್ಲಿ ಸುಮಾರು 260 ಜನ ಕೆಲಸಗಾರರಿದ್ದಾರೆ. ಅದರಲ್ಲಿ ಬೇರೆ ಬೇರೆ ವಿಭಾಗಗಳಿವೆ. ಮೊದಲಿಗೆ ಬೆಳಿಗ್ಗೆ ಅನ್ನ ತಯಾರು ಮಾಡುವಂಥದ್ದು ಸುಮಾರು 5 ಗಂಟೆಗೆ ಪ್ರಾರಂಭ ಆಗ್ತದೆ. ಅನ್ನವನ್ನು ರೆಡಿ ಮಾಡುವಂಥದ್ದು ಒಂದು ತಂಡ. ಹಾಗೆ ಇನ್ನೊಂದು ತಂಡ 6 ಗಂಟೆಯಿಂದ ಸುಮಾರು 25 ಜನ ಮಹಿಳೆಯರು ತರಕಾರಿ ಹೆಚ್ಚುವಂಥ ಕೆಲಸವನ್ನ ಮಾಡ್ತಾರೆ. ಅದಾದ ಮೇಲೆ ಮತ್ತೊಂದು ತಂಡ ತೆಂಗಿನಕಾಯಿ ತುರಿಯುವಂಥದ್ದು, ಮಸಾಲ ಅರೆಯುವಂಥ ಕೆಲಸವನ್ನ ಮಾಡ್ತಾರೆ. ಹಾಗೆ ಇನ್ನೊಂದು ತಂಡ ಬೆಳಿಗ್ಗೆ 7 ಗಂಟೆಯ ಮೇಲೆ ಅಡಿಗೆಯನ್ನು ಮಾಡುವಂಥದ್ದು, ಸಾರು, ಸಾಂಬಾರು, ಪಾಯಸ, ಕೂಟು ಇದನ್ನು ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಇದು ಒಂದು ಹಂತ ಆದ್ರೆ, ಇನ್ನೊಂದು ಹಂತ ಯಾವುದು ಅಂತ ಹೇಳಿದ್ರೆ ಸರ್ವಿಂಗ್. ಮಾಡಿದಂತಹ ಏನೆಲ್ಲ ಆಹಾರ ಪದಾರ್ಥಗಳಿವೆಯಾ ಅದನ್ನು ನಾವು ಬಡಿಸುವಂತ ಒಂದು ವ್ಯವಸ್ಥೆ ಇಲ್ಲಿ ನಡೀತದೆ. ಬೆಳಿಗ್ಗೆ ಪ್ರತಿ ದಿವಸ 10:30 ಗಂಟೆಗೆ ಎಲ್ಲ ಸದಸ್ಯರ, ಎಲ್ಲ ಕೆಲಸಗಾರರ ಹಾಜರಾತಿಯೊಂದಿಗೆ ಪ್ರಾರಂಭ ಆಗ್ತದೆ. 10:30 ಗಂಟೆಗೆ ಊಟ ಪ್ರಾರಂಭ ಮಾಡುವ ಅರ್ಧ ಗಂಟೆ ಮೊದಲು ಕೌಂಟರ್ ವಿಭಾಗದವರು, ಮೇಲೆ ಮತ್ತು ಕೆಳಗಿನ ಹಾಲಿನ ಕೌಂಟರ್ ವಿಭಾಗದವರು ತಯಾರಾದಂತಹ ಸಾರು, ಸಾಂಬಾರು, ಪಾಯಸ ಏನೆಲ್ಲ ಇದೆಯಾ ಅದನ್ನ ಕೌಂಟರ್ ಹಂಡೆಗಳಲ್ಲಿ ತುಂಬಿಸಿ ಕೌಂಟರ್ ಭಾಗಕ್ಕೆ ತರ್ತಾರೆ. ಹಾಗೆ ಒಂದು ಭಾಗ ಕೌಂಟರ್ನಲ್ಲಿ ಸಂಗ್ರಹಿಸುವಂಥದ್ದು ಕೊಡುವುದಾದ್ರೆ, ಇನ್ನೊಂದು ಭಾಗ ಬಡಿಸುವಂಥದ್ದು. ಸುಮಾರು 200 ಜನ ಬಡಿಸುವಂತ ಒಂದು ವಿಭಾಗದಲ್ಲಿದ್ದಾರೆ. ಮೇಲೆ ಮತ್ತು ಕೆಳಗಡೆ 2 ಊಟದ ಹಾಲ್ ಇದೆ. ಅಲ್ಲಿ ಒಮ್ಮೆಗೆ ಸುಮಾರು 2000 ಜನ ಊಟಕ್ಕೆ ಕೂತ್ಕೊಳ್ಬಹುದು. ಒಂದು ಗಂಟೆಗೆ 6,000 ರಿಂದ 8,000 ಜನ ಅನ್ನಪ್ರಸಾದವನ್ನ ಸ್ವೀಕಾರ ಮಾಡಿ ಹೋಗ್ತಾರೆ. ಹಾಗಾಗಿ ಬೇರೆ ಬೇರೆ ಪಾರ್ಟುಗಳಲ್ಲಿ ಕೆಲಸ ಮಾಡುವ ಕಾರಣ ಮತ್ತು ಸುಮಾರು 8 ಜನ ಮೇಲ್ವಿಚಾರಕರು ಇದರ ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಹಾಗಾಗಿ ಆಹಾರ ತಯಾರಾಗುವಲ್ಲಿಂದ ತೊಡಗಿ ಅಥವಾ ತರಕಾರಿ ಹಚ್ಚುವಲ್ಲಿಂದ ಆಹಾರದ ಅನ್ನಪ್ರಸಾದದ ವಿತರಣೆಯವರೆಗೆ ಸುವ್ಯವಸ್ಥಿತವಾಗಿ ನಮ್ಮದು ವ್ಯವಸ್ಥೆ ನಡೀತದೆ. ನಿನ್ನೆ ಮೊನ್ನೆ ಮತ್ತು ಒಂದು 3-4 ದಿವಸದಲ್ಲಿ ಪ್ರತಿ ದಿವಸ 30,000 ರಿಂದ 35,000 ಜನ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಯಾವುದರಲ್ಲಿಯೂ ಕೊರತೆ ಆಗಲಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿಯ ಒಂದು ಆಡಳಿತದ ವ್ಯವಸ್ಥೆ ಆಗಿರ್ತದೆ. ಇಲ್ಲಿ ನಾವು ಕ್ಲೀನಿಗೆ, ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತೇವೆ. ಆಮೇಲೆ ಎಲ್ಲವೂ ಕೂಡ ಪಾರದರ್ಶಕವಾಗಿರ್ತದೆ ಮತ್ತು ಅನ್ನ ಪ್ರಸಾದ ಅನ್ನುವ ಭಾವನೆಯಲ್ಲಿ ತಯಾರು ಮಾಡಿ ಭಕ್ತರಿಗೆ ಅದನ್ನ ಪ್ರಸಾದದ ವಿತರಣೆ ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಹಾಗಾಗಿ ಎಲ್ಲ ಕಡೆಯಲ್ಲಿ ಕೂಡ ಅಚ್ಚುಕಟ್ಟುತನವನ್ನು ನೀವು ಕಾಣಬಹುದು. ಅದಲ್ಲದೆ ಇಲ್ಲಿ ಫ್ಲೋರ್ ವಾಶ್ ಮಿಷಿನ್ ಇದೆ. ಕ್ಲೀನಿಗೆ ಕೂಡ ಸ್ವಚ್ಛತೆಗೆ ನಾವು ಆದ್ಯತೆಯನ್ನು ಕೊಡ್ತೇವೆ. ಅದಕ್ಕೆ ಪೂರಕವಾಗಿ 2 ಊಟದ ಹಾಲಲ್ಲಿ ಫ್ಲೋರ್ ವಾಶ್ ಮಿಷಿನ್ಗಳಿವೆ. ಹಾಗಾಗಿ ಆ ಫ್ಲೋರ್ ವಾಶ್ ಮಿಷಿನ್ ಮೂಲಕ ವಾಶ್ ಮಾಡುವಂಥದ್ದು, ಊಟ ಮಾಡಿದಂಥ ತಟ್ಟೆಯನ್ನ ವಾಶ್ ಮಾಡಲಿಕ್ಕೆ 4 ಡಿಶ್ ವಾಶ್ ಮಿಷಿನ್ ಇದೆ. ಗಂಟೆಗೆ 7,000 ತಟ್ಟೆಗಳನ್ನ ವಾಶ್ ಮಾಡುವಂತ ಒಂದು ವ್ಯವಸ್ಥೆ ಇದೆ. ಯಾವುದೇ 5 ಸ್ಟಾರ್ ಹೋಟೆಲ್ಗಳಲ್ಲಿ ಏನಿದೆ ಅದಕ್ಕಿಂತಲೂ ಉತ್ತಮವಾದಂಥ ರೀತಿಯಲ್ಲಿ ಮಾನವ ಸಂಪನ್ಮೂಲ ಮತ್ತು ಯಂತ್ರೋಪಕರಣಗಳ ಬಳಕೆಯನ್ನು ನಾವು ಮಾಡಿದ್ದೇವೆ. ಡಿಶ್ ವಾಶ್ ಇರ್ಬೋದು, ತರಕಾರಿ ವಾಶ್ ಮಾಡುವಂಥ ಮಿಷಿನ್ ಇರ್ಬೋದು, ತರಕಾರಿ ಕಟ್ಟಿಂಗ್ ಮಿಷಿನ್ ಇರ್ಬೋದು, ರೈಸ್ ಕ್ಲೀನ್ ಮಾಡುವಂಥದ್ದು ಮಿಷಿನ್ ಇರ್ಬೋದು, ಅದಲ್ಲದೆ ರೈಸ್ ವಾಶ್ ಮಾಡುವಂಥ ಮಿಷಿನ್ ಇರ್ಬೋದು. ಮ್ಯಾನ್ ಹ್ಯಾಂಡ್ಲ್ ಇಲ್ಲದೆ ಅನ್ನವನ್ನು ತಯಾರು ಮಾಡಿ, ಮ್ಯಾನ್ ಹ್ಯಾಂಡ್ಲ್ ಇಲ್ಲದೆ ಏನು ಸಾರು, ಸಾಂಬಾರು, ಕೂಟು, ಪಾಯಸವನ್ನು ತಯಾರು ಮಾಡಿ ಅದನ್ನು ವಿತರಣೆ ಮಾಡುವಲ್ಲಿ ಕೂಡ ಟೇಬಲ್ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿಯೂ ಕೂಡ ಟ್ರಾಲಿಯ ಮೂಲಕ, ಸೌಟುಗಳ ಮೂಲಕ ಬಡಿಸುವಂತ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಇಲ್ಲಿ ಎಲ್ಲ ಕಡೆಗಳಲ್ಲಿ ಕೂಡ ಅಚ್ಚುಕಟ್ಟುತನವನ್ನು ನೀವು ಕಾಣಬಹುದು. ಅದಲ್ಲದೆ ಪ್ರತಿ ದಿವಸ ಗೋಡೆ ಕ್ಲೀನ್ ಇರ್ಬೋದು, ಕಂಬ ಒರೆಸುವಂಥದ್ದು, ಗ್ಲಾಸ್ ಒರೆಸುವಂಥದ್ದು, ಪಾತ್ರೆಗಳನ್ನು 2 ಸಲ ವಾಶ್ ಮಾಡಿ ತೊಳೆಯುವಂಥದ್ದು ಇರ್ಬೋದು, ಫ್ಲೋರ್ ವಾಶ್ ಇರ್ಬೋದು, ಎಲ್ಲ ಕೆಲಸಕ್ಕೂ ಕೂಡ ಡೆಡಿಕೇಟ್ ಆದಂತಹ ಸಿಬ್ಬಂದಿಗಳಿದ್ದ ಕಾರಣ ಉತ್ತಮವಾದಂಥ ರೀತಿಯಲ್ಲಿ ಇಲ್ಲಿ ಎಲ್ಲ ನಿರ್ವಹಣೆಗಳು ಕೂಡ ನಡೀತದೆ.
ಸರ್, ಈಗ ಭಕ್ತಾದಿಗಳಿಗೆ ಅನ್ನಪ್ರಸಾದ ಒಂದು ವಿತರಣೆ ಮಾಡ್ತಿರಲ್ಲ ಸರ್, ಇದು ಎಷ್ಟು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇರ್ತದೆ ಸರ್?
ಸಾಮಾನ್ಯ ಈ ಅನ್ನದಾನ ಅನ್ನುವಂಥದ್ದು ಕ್ಷೇತ್ರ ಯಾವಾಗ ಉಗಮ ಆಯ್ತಾ ಅಲ್ಲಿಂದಲೂ ಅನ್ನದಾನ ನಡೀತಾ ಇದೆ. ಕಳೆದ 6 ದಶಕಗಳಿಂದ ಮತ್ತು ಅದಕ್ಕಿಂತ ಪೂರ್ವಜರು ರತ್ನವರ್ಮ ಹೆಗಡೆಯವರು ಇರ್ಬೋದು, ಮಂಜೆ ಹೆಗಡೆಯವರ ಕಾಲದಿಂದ ಸುಮಾರು 100 ವರ್ಷಗಳಿಂದ ಈ ಅನ್ನದಾನದ ವ್ಯವಸ್ಥೆ ಸುವ್ಯವಸ್ಥಿತವಾಗಿ ನಡೀತದೆ. ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಅನ್ನದಾನ ಎಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಾಗ ಅದು ಧರ್ಮಸ್ಥಳದಲ್ಲಿ ಅನ್ನೋದು ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಧರ್ಮಾಧಿಕಾರಿಗಳಾದ ಮೇಲೆ ಇದಕ್ಕೆ ಇನ್ನೂ ಕೂಡ ನವೀನತೆಯನ್ನ, ಇನ್ನೂ ಕೂಡ ಆಧುನಿಕ ಸ್ಪರ್ಶವನ್ನ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಇಲ್ಲಿ ನೀವು ನೋಡಿದ ಹಾಗೆ ಉತ್ತಮವಾದಂತಹ ಒಂದು ಅನ್ನಪ್ರಸಾದ ಕೊಡುವಂತ ಒಂದು ಏನಿದೆ ಕಟ್ಟಡ ಇರ್ಬೋದು, ಅಥವಾ ಒಂದು ಒಳ್ಳೆಯ ಸುಸಜ್ಜಿತವಾದಂತಹ ಒಂದು ಅನ್ನಪೂರ್ಣ ಅಡುಗೆ ಕೋಣೆ ಇರ್ಬೋದು, ಅಥವಾ ತರಕಾರಿ ಸ್ಟಾಕ್ ಮತ್ತು ಕೋಲ್ಡ್ ಸ್ಟೋರೇಜ್ 200 ಕ್ವಿಂಟಾಲ್ ತರಕಾರಿಯನ್ನು ಸಂಗ್ರಹಿಸಿಡುವಂಥ ಕೋಲ್ಡ್ ಸ್ಟೋರೇಜ್ ಇರ್ಬೋದು. ಅದರ ಜೊತೆಗೆ ವೇಸ್ಟ್ ಮ್ಯಾನೇಜ್ಮೆಂಟ್, ದಿವಸಕ್ಕೆ 1 ಟನ್ನಷ್ಟು ವೇಸ್ಟೇಜ್ ಸಿಗುತ್ತೆ. ಅದನ್ನು ಡಿಕಂಪೋಸ್ಟ್ ಯೂನಿಟ್ಗೆ ತೆಕ್ಕೊಂಡು ಹೋಗಿ ಅಲ್ಲಿ ಅದನ್ನು ಕಾಂಪೋಸ್ಟ್ ಮಾಡಿ ಅದನ್ನು ಎರೆಗೊಬ್ಬರ ಆಹಾರವಾಗಿ ಅದನ್ನು ಬಳಸಿಕೊಳ್ಳೋದ್ರ ಮೂಲಕ ತಿಂಗಳಿಗೆ 3000 ಕೆಜಿ ಎರೆಗೊಬ್ಬರ ಮತ್ತು ಇಲ್ಲಿಯ ನೀರಿನ ಸದ್ಬಳಕೆ, ದಿನಕ್ಕೆ 1.5 ಲಕ್ಷ ಲೀಟರ್ನಷ್ಟು ನೀರು ಬೇಕು. ಆ ನೀರನ್ನು STPಗೆ ಕೊಂಡು ಹೋಗಿ ಅಲ್ಲಿ ರೀಸೈಕಲ್ ಮಾಡಿ ಕೃಷಿಗೆ ಬಳಕೆ ಮಾಡೋದನ್ನು ನಾವು ಕಾಣ್ತೇವೆ. ಹಾಗಾಗಿ ಇಲ್ಲಿ ಅನ್ನಪ್ರಸಾದ ಜೊತೆಗೆ ಇನ್ನಿತರ ಮ್ಯಾನೇಜ್ಮೆಂಟ್ಗಳನ್ನು ಕೂಡ ನೋಡುವಂಥದ್ದು ಅಥವಾ ಬೇರೆ ಕಡೆಗೆ ಇದು ಅನುಕರಣೀಯವಾದಂಥದ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾಗಿ ಹೇಳುದಿದ್ರೆ ಶತಮಾನದಿಂದ ಈ ಅನ್ನದಾನ ಸೇವೆ ಉತ್ಕೃಷ್ಟ ರೀತಿಯಲ್ಲಿ ನಡೀತಾ ಇದೆ,
ಅಂದ್ರೆ ಅವಾಗ ಪ್ರಾರಂಭವಾಗಿದ್ದು ಮುಂದೆ ಇಲ್ಲಿವರೆಗೂ ನಿಂತಿಲ್ಲ, ಮುಂದೆನೂ ನಿಲ್ಲಲ್ಲ.
ಮುಂದೆ ಸಹ ನಿಲ್ಲೋದಿಲ್ಲ, ನಡೀತಾ ಇರ್ತದೆ.
ಹೌದು. ಆಮೇಲೆ ಇನ್ನೊಂದು ವಿಚಾರ ಸರ್, ಭಕ್ತಾದಿಗಳು ಯಾರೇ ಬರಲಿ ಅವ್ರ ಬಾಯಿನಲ್ಲಿ ಬರೋಂಥ ವಿಚಾರ ಏನು ಅಂತಂದ್ರೆ, ಧರ್ಮಸ್ಥಳದ ಏನ್ ಅನ್ನ ಪ್ರಸಾದ ಇದೆಯಲ್ಲ ಅದು ಎಲ್ಲೂ ಇಂತರ ಟೇಸ್ಟ್ ಬರಲ್ಲ. ಅದು ಏನಿದೆಯೋ ಸಾಂಬಾರ್ ನೋಡಿದ್ರೆ ನೀರ್ ತರ ಇರ್ತದೆ, ಆದ್ರೆ ಅದ ಅಷ್ಟು ಮಹತ್ವ ಅಷ್ಟು ಟೇಸ್ಟ್ ಇರೋ ಅಂಥದ್ದು ನಾನು ಎಲ್ಲೂ ನೋಡಿಲ್ಲ ಅಂತಂದ್ರೆ ಇದ್ರ ಬಗ್ಗೆ ತಾವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಯಾಕಂತ ಹೇಳಿದ್ರೆ ಇದು ಇಲ್ಲಿಯ ಕ್ಷೇತ್ರದ ದಂಡಾಧಿಕಾರಿ ಯಾರು ಅಂತ ಹೇಳಿದ್ರೆ ಅಣ್ಣಪ್ಪ ಸ್ವಾಮಿ. ಹಾಗಾಗಿ ಅಣ್ಣಪ್ಪ ಸ್ವಾಮಿ ನುಡಿಗಟ್ಟಲ್ಲಿ ಹೇಳುವ ಹಾಗೆ ಇಲ್ಲಿಯ ಅನ್ನದ ಕೋಟೆ ಸುಭದ್ರವಾಗಿರ್ಲಿಕ್ಕೆ ಅಣ್ಣಪ್ಪ ಸ್ವಾಮಿಯ ಮಾರ್ಗದರ್ಶನ ಇದೆ, ಧರ್ಮದೇವತೆಗಳ ಆಶೀರ್ವಾದ ಇದೆ, ಅನುಗ್ರಹ ಇದೆ, ಮಂಜುನಾಥ ಸ್ವಾಮಿಯ ಅನುಗ್ರಹ ಇದೆ. ಹಾಗಾಗಿ ಎಲ್ಲ ಧರ್ಮದೇವತೆಗಳು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯ ಅನುಗ್ರಹ, ಆಶೀರ್ವಾದ, ದಯದಿಂದ ಮತ್ತು ನಮ್ಮ ಅಡುಗೆಯವರು ಯಾರಿದ್ದಾರೆ ಅವರ ಒಂದು ಬದ್ಧತೆಯಿಂದ ಇಲ್ಲಿ ಉತ್ತಮ ರೀತಿಯಲ್ಲಿ ಅಡುಗೆಯನ್ನು ತಯಾರು ಮಾಡಿ ಬಡಿಸುವಂತ ಕೆಲಸ ಆಗ್ತಾ ಇದೆ.
ಸರ್, ಹಬ್ಬ ಆಗಿರ್ಬೋದು ಅಥವಾ ಇತರ ದಿನಗಳಾಗಿರ್ಬೋದು, ಜಾಸ್ತಿ ಸಂಖ್ಯೆಯಲ್ಲಿ ಭಕ್ತಾದಿಗಳು ಯಾವ ಸಂದರ್ಭದಲ್ಲಿ ಬರ್ತಾರೆ, ಆಮೇಲೆ ಕಮ್ಮಿ ಸಂಖ್ಯೆಯಲ್ಲೂ ಅಷ್ಟೇನೆ ಯಾವ ಸಂದರ್ಭದಲ್ಲಿ ಬರ್ತಾರೆ ಸರ್?
ಮಳೆಗಾಲದಲ್ಲಿ ಜೂನ್ 15ರಿಂದ ನವರಾತ್ರಿಯವರೆಗೆ ಇಲ್ಲಿ ವಾರ್ಷಿಕವಾಗಿ ಜನ ಬರುವಂಥದ್ದು ಕಡಿಮೆ ಇರ್ತದೆ. ಯಾವಾಗ ನವರಾತ್ರಿ ಅಂತಿಮ ದಿವಸ ವಿಜಯದಶಮಿ ಮತ್ತು ನಂತರದ ದಿನಗಳಲ್ಲಿ ಜನದಟ್ಟಣೆ ಜಾಸ್ತಿ ಆಗ್ತದೆ. ಲಕ್ಷ ದೀಪೋತ್ಸವ ಅಂತಂದ್ರೆ ಕಾರ್ತಿಕ ತಿಂಗಳು, ಆಮೇಲೆ ಶಿವರಾತ್ರಿ, ಆಮೇಲೆ ಹಬ್ಬಗಳು, ಅದಲ್ಲದೆ ಏಪ್ರಿಲ್ ಮೇ ತಿಂಗಳು, ಈ ತಿಂಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಮಳೆಗಾಲದಲ್ಲಿ ಕಡಿಮೆ ಬರ್ತಾರೆ.
ಅತಿ ಹೆಚ್ಚು ನೀವು ನಿರೀಕ್ಷೆ ಮಾಡೋಕ್ಕಾಗ್ದೇನೆ ಇರೋಂಥ ಭಕ್ತಾದಿಗಳು ಯಾವ ಒಂದು ಸಂದರ್ಭದಲ್ಲಿ ಬಂದಿರ ಸರ್?
ಲಕ್ಷ ದೀಪೋತ್ಸವದ ಕೊನೆಯ ರಾತ್ರಿ 2ರಿಂದ 3 ಲಕ್ಷ ಜನ ಇಲ್ಲಿಗೆ ಬರ್ತಾರೆ. ಶಿವರಾತ್ರಿಯ ಸಂದರ್ಭದಲ್ಲಿ ಕೂಡ 1-1.5 ಲಕ್ಷ ಜನ ಬರ್ತಾರೆ. ಆ ಸಂದರ್ಭದಲ್ಲಿ ಬೆಳಿಗ್ಗೆ ನಾವು 9:30ಗೆ ಊಟ ಪ್ರಾರಂಭ ಮಾಡಿದ್ರೆ ಸಂಜೆ 5:30 ಗಂಟೆಯೂ ಕೂಡ ಪ್ರಸಾದ ಕೊಡ್ತೇವೆ. ಶಿವರಾತ್ರಿ ಮತ್ತು ಲಕ್ಷ ದೀಪೋತ್ಸವ ಕೊನೆಯ ರಾತ್ರಿ ಅನ್ನಪ್ರಸಾದ ಇರುವುದಿಲ್ಲ, ಹೊರಗಡೆ ಮೈದಾನದಲ್ಲಿ ಅನ್ನಪ್ರಸಾದ ವಿತರಣೆ ಆಗ್ತದೆ.
ಲಕ್ಷಾಂತರ ಜನ ಒಮ್ಮೆಲೆ ಬಂದಾಗ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ? ಯಾಕೆಂದ್ರೆ ಬೇರೆ ಕಡೆ ಕಷ್ಟ ಇರುತ್ತೆ, ಮೇಂಟೈನ್ ಮಾಡೋದು ಕಷ್ಟ ಇರುತ್ತೆ. ಅಂಥದ್ರಲ್ಲಿ ನೀವು ಯಾವುದೇ ಕೂಲಂಕುಷವಾಗಿ ಸಮಸ್ಯೆಗಳೇ ಇಲ್ದಂಗೆ ಮೇಂಟೈನ್ ಮಾಡ್ತೀರಲ್ಲ, ಹೇಗೆ ಸರ್ ಅದು?
ಯಾಕಂದ್ರೆ ಗಂಟೆಗೆ 25,000 ಜನಕ್ಕೆ ಸಾರು ಸಾಂಬಾರನ್ನು ನಾವು ರೆಡಿ ಮಾಡಬಹುದು. ನಮ್ಮ ಮೆನು ಏನಿರ್ತದೆ ಅಂತ ಹೇಳಿದ್ರೆ ಒಂದು ಪಾಯಸ, ಒಂದು ಗಸಿ, ಅನ್ನ ಸಾರು, ಅನ್ನ ಸಾಂಬಾರು, ಮಜ್ಜಿಗೆ ಇಷ್ಟೇ ಇರ್ತದೆ. ಹಾಗಾಗಿ 25,000 ಜನಕ್ಕೆ ಬೇಕಾದ ಸಾರು, ಸಾಂಬಾರು, ಪಾಯಸ ಕೂಟನ್ನ ನಾವು ಒಂದು ಗಂಟೆಯಲ್ಲಿ ರೆಡಿ ಮಾಡಬಹುದು. 12,000 ಜನಕ್ಕೆ ಬೇಕಾದಂಥ ಅನ್ನವನ್ನ ಒಂದು ಗಂಟೆಯಲ್ಲಿ ರೆಡಿ ಮಾಡಬಹುದು. ಹಾಗಾಗಿ ಎಷ್ಟೇ ಜನ ಬರಲಿ ನಾವು ಅನ್ನ ಪ್ರಸಾದವನ್ನು ರೆಡಿ ಮಾಡಬಹುದು. ಗಂಟೆಗೆ 7,000 ಜನ ಊಟ ಮಾಡಿದ್ರು ಕೂಡ, ದಿವಸದ ಒಂದು 12 ಗಂಟೆ ನಾವು ಡ್ಯೂಟಿ ಮಾಡಿದ್ರು ಕೂಡ ಆರಾಮದಲ್ಲಿ 1 ಲಕ್ಷದವರೆಗೆ ಕೂಡ ಜನ ನಾವು ಪ್ರಸಾದವನ್ನು ಕೊಡುವಂತ ಸಾಮರ್ಥ್ಯ ಇದೆ.
ಈಗ ಭಕ್ತಾದಿಗಳಿಗೆ ಏನ್ ಹೇಳಕ್ ತಾವು ಇಷ್ಟಪಡ್ತೀರಾ?
ಭಕ್ತಾದಿಗಳಿಗೆ ನಾನು ಕೇಳೋದಿಷ್ಟೇ, ಭಕ್ತರು ಖಂಡಿತವಾಗಿ ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಿರ್ದೇಶನ ಮಾಡುವಷ್ಟು ನಾವೇನು ದೊಡ್ಡ ಜನ ಅಂತ ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ಖಂಡಿತವಾಗಿ ಕೂಡ ಅವರು ಮಂಜುನಾಥ ಸ್ವಾಮಿ ಆರಾಧಕರು, ಕ್ಷೇತ್ರ ಧರ್ಮಾಧಿಕಾರಿಗಳಾದಂಥ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಆರಾಧಕರು. ಹಾಗಾಗಿ ಅವರು ಅವರದ್ದೇ ಆದಂಥ ರೀತಿಯಲ್ಲಿ ನಮಗೆ ಸಹಕಾರ ಮಾಡ್ತಾರೆ. ಅದಲ್ಲದೆ ದೊಡ್ಡ ರೀತಿಯಲ್ಲಿ ನಮಗೆ ಅಕ್ಕಿ ಇರ್ಬೋದು, ತರಕಾರಿ ಇರ್ಬೋದು ಕೊಡುವಂತಹ ಭಕ್ತರುಗಳಿದ್ದಾರೆ. ಹಾಗಾಗಿ ಅವರು ಕೂಡ ವಿಶಾಲ ಮನೋಭಾವನೆಯಿಂದ ಕ್ಷೇತ್ರಕ್ಕೆ ತರಕಾರಿ ಅಕ್ಕಿಯನ್ನು ಕೂಡ ಕೊಡ್ತಾರೆ. ಹಾಗಾಗಿ ಒಟ್ಟಾಗಿ ಹೇಳೋದಿದ್ರೆ ಭಕ್ತರ ಸಹಕಾರದೊಂದಿಗೆ ಅನ್ನಪ್ರಸಾದ ಉತ್ತಮ ರೀತಿಯಲ್ಲಿ ನಡೀತಾ ಇದೆ.
ಸರ್, ಅಕ್ಕಿ ಅಂತ ಬಂದ್ರ ಭಕ್ತಾದಿಗಳ ಅಧಿಕ ಸಂಖ್ಯೆನಲ್ಲಿ ಅಂದ್ರೆ ಎಲ್ಲಿ ಯಾವ್ಯಾವ ಕಡೆಯಿಂದ, ಕರ್ನಾಟಕದ ಯಾವ್ಯಾವ ಮೂಲೆಯಿಂದ ಈ ಅಕ್ಕಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಈ ತರ ಸಾಮಗ್ರಿಗಳನ್ನ ಕಳಿಸುವಂತ ಕೆಲಸ.
ಅಕ್ಕಿ ತರಕಾರಿ ನಮಗೆ ಸಾಮಾನ್ಯ ಬೆಂಗಳೂರು, ಕೋಲಾರ, ಮೈಸೂರು, ತುಮಕೂರು, ಅದೇ ರೀತಿಯಾಗಿ ಊಟಿ, ತಮಿಳುನಾಡಿನ ಊಟಿ, ದಾವಣಗೆರೆ, ಶಿವಮೊಗ್ಗ ಈ ಎಲ್ಲ ಭಾಗಗಳಿಂದ ನಮಗೆ ಚಿತ್ರದುರ್ಗ ಅಕ್ಕಿ, ತರಕಾರಿ, ಬೇಳೆಕಾಳುಗಳನ್ನು ಅವರು ಕೊಡ್ತಾರೆ. ಕರಾವಳಿ ಭಾಗದ ದೇವಸ್ಥಾನಕ್ಕೆ ಬಂದ್ರೆ ನಿಮಗೆ ಧರ್ಮಸ್ಥಳವನ್ನೇ ಮಾದರಿಯಾಗಿಟ್ಟುಕೊಂಡು ಎಲ್ಲಾ ದೇವಸ್ಥಾನಗಳಲ್ಲಿ ಅನ್ನಪ್ರಸಾದ ಇದೆ. ಅದು ಕುಕ್ಕೆ ಇರ್ಬೋದು, ಸೌತಡ್ಕ ಇರ್ಬೋದು, ಕೊಲ್ಲೂರು ಇರ್ಬೋದು, ಕಟೀಲ್ ಇರ್ಬೋದು, ಉಡುಪಿ ಇರ್ಬೋದು. ಹಾಗಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಬೆಳಿಗ್ಗೆ 6 ಗಂಟೆಗೆ ದರ್ಶನ ಮಾಡಿದವರು ಇಲ್ಲಿ ದರ್ಶನ ಮಾಡಿ ಮುಂದಕ್ಕೆ ಹೋಗ್ತಾರೆ. ಹಾಗಾಗಿ ಅದು ಕೊಲ್ಲೂರ, ಹೊರನಾಡ, ಶೃಂಗೇರಿಯ ಇಲ್ಲೆಲ್ಲ ಕಡೆ ಅನ್ನಪ್ರಸಾದ ಇರುವ ಕಾರಣ ಅಲ್ಲಿ ಅನ್ನಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ. ಹಾಗಾಗಿ ಇವತ್ತು ಬಾರದವರು ನಾಳೆ ಖಂಡಿತ ಬರ್ತಾರೆ. ಹಾಗಾಗಿ ಅನ್ನಪ್ರಸಾದ ಮಾಡದಂತ ವರ್ಗವೇ ಇರುವುದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಸರ್, ತುಂಬಾ ಧನ್ಯವಾದ. ಸಾಕಷ್ಟು ವಿಚಾರ ತಿಳಿಸಿದ್ದೀರಾ. ಇಲ್ಲಿವರೆಗೂ ವಿಚಾರನ ತಿಳಿಸಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
ಮಧುರ ಮಧುರ ಮಹಾನಂದ ಶಿಖರ.